ತೋಟಗಾರಿಕೆ ಇಲಾಖೆ ತೊರೆದ ಅಧಿಕಾರಿಗಳ ಕಚೇರಿ ದಿನಪೂರ್ತಿ ಖಾಲಿ ಖಾಲಿ, ಆಕ್ರೋಶಗೊಂಡ ದಲಿತ ಮುಖಂಡರು. ಹೌದು ವೀಕ್ಷಕರೇ, ಅಫಜಲಪುರ ಪಟ್ಟಣದ ತೋಟಗಾರಿಕೆ ಇಲಾಖೆ ಕಚೇರಿಯಲ್ಲಿ ಹತ್ತಾರು ಜನ ಕೆಲಸಗಾರರಿದ್ರೂ ಕೂಡ ಅಧಿಕಾರಿಗಳಿದ್ರೂ ಒಂದು ದಿನವೂ ಕಚೇರಿಗೆ ಬಾರದೇ ಇರುವುದರಿಂದ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಮಹಲಿಂಗ್ ಅಂಗಡಿಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಲಿತ ಸಂಘರ್ಷ ಸಮಿತಿ ತಾಲೂಕು ಉಪಾಧ್ಯಕ್ಷರಾದ ಶಾ ಮಾಳಿಗೆಯವರು ಮಾತನಾಡಿ, ತೋಟಗಾರಿಕೆ ಇಲಾಖೆಗೆ ದಿನನಿತ್ಯ ರೈತರು ಬರ್ತಾರೆ, ಆದರೆ ಕಚೇರಿಯಲ್ಲಿ ಯಾರೊಬ್ಬರು ಕೂಡ ಇಲ್ಲದೆ ಖಾಲಿ ಕುರ್ಚಿಗಳು ರೈತರಿಗೆ ಉತ್ತರ ನೀಡುವಂತಾಗಿದೆ. ಆದ ಕಾರಣ ಕೂಡಲೇ ತಾಲೂಕು ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಕಚೇರಿಗೆ ಬಾರದ ನೌಕರರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ನಂತರ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆ ವಿಭಾಗೀಯ ಅಧ್ಯಕ್ಷರಾದ ಮಹಾಂತೇಶ ಬಳ್ಳುಂಡಗಿ, ಅಂಬೇಡ್ಕರ್ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಾದ ಕುಮಾರ ಕೋಳಿಕೇರಿ, ಮಂಜುನಾಥ ಬಡಿಗೇರಿ, ಶಿವಲಿಂಗ ಅರೇಕರ್, ಜೈಭೀಮ ಗುಡ್ಡೊಡಗಿ, ಪ್ರಮೋದ್ ಚೌಡಾಪುರ ಸೇರಿದಂತೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಂದ್ರೆ 2.5 ಎಕರೆದು ಮಾಡ್ಕೊಂಡಾರಿ, ಇನ್ನೂ 1 ಎಕರೆದು ಕೊಟ್ಟದ, ಇನ್ನೂ 1.5 ಎಕರೆದು ಕೊಟ್ಟಿಲ್ಲ ನಮಗೆ.
ಎಷ್ಟ್ ದಿನ ಆಯ್ತ್ರಿ?
ಒಂದು ತಿಂಗಳು 2 ತಿಂಗಳು ಆಯ್ತು.
ಒಂದ್ ನಿಮ್ದು 2.5 ಎಕರೆ ತೊಗೊಂಡಾರ?
2.5 ಎಕರೆ ಅಂತೇಳಿ GPS ಮಾಡ್ಕೊಂಡು ಹೋಗ್ಯಾರ.
ಹಾ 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 ಹಾ.
ಕೊಡೋದು 1 ಎಕರೆದು ಕೊಟ್ಟಾರ. 20,000 ರೂಪಾಯಿ ತೊಗೊಂಡಾರ ನಮ್ಗೆ.
ಏನ್ ಡ್ರಿಪ್ ಕೊಟ್ಟಾರ್ರಿ?
ಹಾಂ, ಡ್ರಿಪ್.
20,000 ರೂಪಾಯಿ ಯಾರು ತೊಂದಾರ? ಇವ್ರ ಆಫೀಸ್ನವ್ರು ತೊಂದಾರ ತೋಟಗಾರಿಕೆ.
ಅವ ಆಫೀಸಿನ ಅವನಿಗೆ ಕಾರ್ಡ್ದಾಗ ಏನದು ಹೆಸರ.
ಹಾ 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 ಇಲ್ಲ, ಆಯ್ತಾಯ್ತು. ಈಗ ನಿಮ್ಮದು ಊರ್ ಯಾವ್ದ್ರಿ ಕಾಕ?
ನಮ್ದು ಬಳುಂಡಿಗೆ.
ಬಳವಂಡಗಿರಿ.
ಹಾಂ, ಅಳ್ಗಿಂಗೆ ಅದ ಹೊಲ ಅದ.
ಹೆಸರು ಏನದಾರ ನಿಮ್ದು ಹೆಸರು?
ನನ್ನ ಹೆಸರು ಲಕ್ಕಪ್ಪ ಅದ ರೀ.
ಎಷ್ಟ್ ಎಕರೆ ಐತ್ರಿ ಹೊಲ ನಿಮ್ದು?
4 ಎಕರೆ ಅದ.
ಪಾಣಿ ಎಲ್ಲ ತಗೊಂಡಾರ್ರಿ 4 ಎಕರೆದು ತಗೊಂಡು 1 ಎಕರೆದ ಮಾತ್ರ ಕೊಟ್ರ ನಿಮ್ಗೆ?
ಹಾಂ ಹಾಂ ಹಾಂ, 1 ಎಕರೆದು ಮಾತ್ರ ಕೊಟ್ಟಾನ. 1 ಎಕರೆ ಹಾಕಿ ಕೊಟ್ಟಾರ ಅಟ್ಟೆ.
ಹಾ
ಇನ್ನ 4 ಬಂಡಲ್ ಉಳ್ದಾವ, ಉಳ್ದಿದ್ದ ದಿನ ಕೊಡ್ತೀನಿ ಅಂದ.
ಹಾ
ಅವ ಆ ಕಡೆ ಹೋಗ್ಯಾನ, ಪತ್ತ ಇಲ್ಲ.
ಹಾ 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 ಏನ್ ಹಾಕಿರಿ ಹೊಲ್ದಾಗ್ರಿ ಈಗ?
ಈಗ ಬೆಳೆ ಜೋಳ ಆಯ್ತು ತೆಗ್ದಿದ್ದವ್ರಿ, ಹತ್ತಿ ಇತ್ತು ತೆಗ್ದಿದ್ದೇವ್, ಕಬ್ಬು ಅದ ಈಗ.
ಹಾ ರೀ, ಕಬ್ಬು ಒಣಗಕತ್ತಿರ್ಬೇಕು ಈಗ ಅದು.
ಹಾಂ,
ಹಾ ಹಾ ಎಷ್ಟ್ ದಿನ ಆಯ್ತ್ರಿ ಬರ್ಲಿಕತ್ತೀರಿ ಆಫೀಸ್ಕ?
15 ದಿವಸ ಆಯ್ತು. ಏಕತೆ ಬರ್ಲಕತ್ತೀನಿ, ಫೋನ್ ಹಚ್ಚಲ್ಕತ್ತೀನಿ. ನಾ ಬೆಂಗಳೂರಾಗ ಇದ್ದೀನಿ, ಅಲ್ಲಿ ಇದ್ದೀನಿ, ಇಲ್ಲಿ ಇದ್ದೀನಿ ಅಂತ ಹೇಳಕತ್ತಾರ.
ಆಫೀಸ್ನಾಗ ಯಾರೋ ಇರಲ್ಲ.
ಯಾರು ಆಫೀಸ್ನಾಗ ಇಲ್ಲ, ಅವ ಮಾಡ್ಸದವನು ಇಲ್ಲ, ಕಾಂಟ್ರಾಕ್ಟರ್ ಮಾಡ್ತಾನ.
ಹ್ಮ್.
ಈ ತೋಟಗಾರಿಕೆ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರು ಕಳೆದ 8-9 ದಿನಗಳಿಂದ ಒಟ್ಟೆ ಬರ್ತಾ ಇಲ್ಲ ಕಾರ್ಯಕ್ಕೆ. ಈ ರೈತರು ಯಾಕಂದ್ರೆ ಬೇಸಿಗೆಯಲ್ಲಿ 8ರಿಂದ 1:30 ತನಕ ತಮ್ಮ ಕಾರ್ಯಕ್ಕೆ ಅನುಮತಿ ಕೊಟ್ಟು ಈಗ ಸಮಯ ಅವರಿಗೆ 8ರಿಂದ 1:30 ತನಕ ಕಾರ್ಯಕ್ಕೆ ಬಂದು ಹೋಗ್ಬೇಕಂತ ಸರ್ಕಾರ ಹೇಳಿರ್ತ ಆದೇಶ ಮಾಡಿರ್ತದೆ. ಆದ್ರೆ ಅವ್ರು 8ರಿಂದ 1:30 ತನಕ ಯಾರೂ ಬರಲ್ಲ. 11, 10 ಹಿಂಗೆ ಯಾವಾಗಲೂ ಬಂದು ಹೋಗ್ಬಿಡ್ತಾರ. ಸಹಿ ಮಾಡಕ್ಕಿತ್ತಂದ್ರೆ ಹಾಜರಾತಿ ಪುಸ್ತಕದಲ್ಲಿ ಸಹಿ ಮಾಡಕ್ಕಿತ್ತು ಹೋಗ್ಬಿಡ್ತಾರ. ಹೀಗಾಗಿ ರೈತರಿಗೆ ಬಹಳ ಟೈಮಿಗೆ ಸಿಗಲ್ಲ, ಅನಾನುಕೂಲ ಆಗತ್ತದ. ರೈತರು ಹಳ್ಳಿಗಳಿಂದ ಬರ್ತಾರ, ಯಾರೂ ಇಲ್ಲಿ ಸಿಬ್ಬಂದಿಗಳೇ ಇರಲ್ಲ. ಸ್ಟಾಫ್ 12 ಜನರಲ್ಲಿ ಒಬ್ಬರೂ ಇರಲ್ಲ. ಯಾವಾಗ ಬಂದರೂ ಯಾರೂ ಯಾರೂ ಕಾಣಿಸಲ್ಲ. ಆ ಸಹಾಯಕ ನಿರ್ದೇಶಕರಂತೂ ಅವರು ಶಿವಯೋಗಪ್ಪ ಸರ್ ಅಂತೂ ಇಲ್ಲಿ ಒಟ್ಟೆ ಬರೋದೇ ಇಲ್ಲ. ಅವರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಈಗ ಈಗ ಸುಮಾರು 8-9 ದಿನಗಳಿಂದ ನಾವು ಬರ್ತಾ ಇದ್ದೀವಿ, ಯಾರೂ ಇಲ್ಲಿ ಕಾಣ್ತಾ ಇಲ್ಲ. ಅದಕ್ಕಾಗಿ ನಾವು ತಹಸೀಲ್ದಾರ್ ಅವರಿಗೂ ಮನವಿ ಕೊಟ್ಟಿದ್ದೀವಿ, ಈಗ ಕೊಡ್ತೀವಿ.
ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತೇವೆ.
ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಕೈಗೊಳ್ತೀವಿ.
ಆಫೀಸ್ ಆಫೀಸ್ ಮುತ್ತಿಗೆ ಹಾಕ್ತೇವೆ.
ಆಫೀಸನ್ನು ನಾವು ಮುತ್ತಿಗೆ ಹಾಕ್ತೇವೆ ಅಂತಕ್ಕಂಥ ಮಾತನ್ನು ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಹೇಳ್ತಾ ಇದ್ದೇವೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಂತ ನಾನು ಹೇಳ್ತಾ ಇದ್ದೇನೆ.